KASTURI POWER NEWSಗೆ ಸ್ವಾಗತ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಆ, ತಲಾಟಿಗಳು ಅಂತ ಏನು ಕರಿತೀವಿ ಅಂದ್ರೆ ಗ್ರಾಮ ಲೆಕ್ಕ ಆಡಳಿತದ ಗ್ರಾಮ ಲೆಕ್ಕಾಧಿಕಾರಿಗಳು ಅಂತ ಏನು ಕರಿತೀವಿ, ಅವರು ಅಂತ ಏನು ಕರಿತೀವಿ, ಅವರು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಸೊ ಅವರ ಅನೇಕ ಗೋಳು ಏನಿದೆ, ಸೊ ಅವರ ಅವರು ಕೆಲಸದಲ್ಲಿ ಎದುರಿಸ್ತಕ್ಕಂತಹ ಸಮಸ್ಯೆಗಳು ಏನಿದೆ ಅಂತಕ್ಕಂಥದ್ದನ್ನ ಇವತ್ತು ಸ್ವತಃ ಅವರಿಗೆ ಒಂದಿಗೆ ಹೋಗಿ ಅವರು ಎದುರಿಸ್ತಾ ಇದ್ದಾರಂತೆ. ಸೊ ಅವರು ನಾಯಕರು ನಮ್ಮ ಜೊತೆ ಇದ್ದಾರೆ ಅಥವಾ ಅವರ ಒಂದು ಸಂಘದ ಲೀಡರ್ ಸಹ ನಮ್ಮ ಜೊತೆ ಇದ್ದಾರೆ. ಅವರು ಅನೇಕ ಲೆಕ್ಕಾಧಿಕಾರಿಗಳಿದ್ದಾರೆ, ಅವ್ರನ್ನ ಮಾತಾಡ ಸೊ ಅನಿರ್ದಿಷ್ಟಾವಧಿ ಆ, ಮುಷ್ಕರವನ್ನ ಮಾಡ್ತಾ ಇದ್ದಾರೆ ಲಾಮ ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತು. ಸೊ ಬಾಗಲಕೋಟೆಯ ಜಿಲ್ಲಾಡಳಿತ ಭವನದ ಮುಂದೆ ನಾವು ಇವತ್ತು ಇದ್ದೇವೆ. ಸೊ ಅಧಿಕಾರಿಗಳನ್ನ ಮಾತನಾಡಿಸ್ತಾ ಹೋಗೋಣ. ಸೊ ಈ ಹಿಂದೆ ಅವರಿಗೆ ತುಂಬಾ ವರ್ಕ್ ಪ್ರೆಷರ್ ಇತ್ತು ಮತ್ತು ಅನೇಕ ಆ್ಯಪ್ಗಳಲ್ಲಿ ಅಧಿಕಾರಿ ಆ, ಒಂದೇ ಆ, ಸಮಯಕ್ಕೆ ವರ್ಕ್ ಮಾಡಬೇಕಾಗಿತ್ತು. ಇದರಿಂದ ಮಾನಸಿಕ ಕಿರುಕುಳ ತುಂಬಾ ಹೆಚ್ಚಾಗಿರುವಂತದ್ದು ಒಂದು ಆರೋಪ ಏನ್ ಕೇಳಿ ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಅಧಿಕಾರಿಗಳನ್ನ ಮಾತನಾಡ್ಸೋಣ. ಸರ್, ಈಗ ಯಾವ್ದಕ್ಕೋಸ್ಕರ ತಮ್ಮ ಒಂದು ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ?
ಸರ್, ಸುಮಾರು ಆ, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ರಾಜ್ಯ ಸಂಘದ ನಿರ್ದೇಶನದಂತೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ರಾಜ್ಯಾಧ್ಯಕ್ಷರಾದ ಒಂದು ಯೋಜಿ ಯೋಗೇಶ್ ನಾಯ್ಕರವರ ನೇತೃತ್ವದಲ್ಲಿ ಒಂದು ಚಿತ್ರದುರ್ಗದ ಸರ್ಕಾರಿ ನೌಕರರ ಸಭಾಭವನದಲ್ಲಿ ಒಂದು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಹಮ್ಮಿಕೊಂಡಿದ್ರು ಸರ್. ಅವತ್ತಿನ ದಿನ ದಿವಸ ಏನು ನಿರ್ಣಯ ತಗೊಂಡ್ರು ಅಂದರೆ, ಈ ಸುಮಾರು ವರ್ಷಗಳಿಂದ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಸುಮಾರು ಇಪ್ಪತ್ತು ವರ್ಷ ಇರ್ಬೋದು, ಇವ್ರು ನೋಡ್ರಿ ಇಪ್ಪತ್ನಾಲ್ಕು ವರ್ಷ, ಇವರು ಸುಮಾರು ಹತ್ತು ವರ್ಷ, ಹದಿನೈದು ವರ್ಷ, ಮೇಡಮ್ ಅವರು ಹತ್ತೊಂಬತ್ತು ವರ್ಷ, ಈ ರೀತಿ ಸೇವೆಗಳನ್ನು ಮಾಡಿದ್ರು ಕೂಡ ಒಂದೇ ಹುದ್ದೆಯಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿಯ ಸೇವಾ ಸೇವೆ ಇದರಲ್ಲಿ ಪ್ರಮೋನ್ಯ ಪ್ರಮೋಷನ್ ಇರುವುದಿಲ್ಲ. ಅದೇ ರೀತಿಯಾಗಿ ಸುಮಾರು ಆ್ಯಪ್ಗಳನ್ನು ಇವತ್ತು ನಮ್ಮ ಇಲಾಖೆಯಲ್ಲಿ ತರ್ತಾ ಇದ್ದಾರೆ. ಮಾನ್ಯ ಕಂದಾಯ ಸಚಿವರು ಸಾರ್ವಜನಿಕರಿಗೆ ಒಂದು ತ್ವರಿತಗತಿಯಲ್ಲಿ ಸೇವೆ ಸಿಗಲಿ ಅಂತೇಳಿ ಉದ್ದೇಶ ಇಟ್ಕೊಂಡು ಇವತ್ತು ಸಾಕಷ್ಟು ಸಹ ಸಹಕಾರಿಯಾಗುವಂಥ ಆ್ಯಪ್ಗಳು ಇವತ್ತು ನಮ್ಮ ಕಂದಾಯ ಇಲಾಖೆಯಲ್ಲಿ ಜನಸ್ನೇಹಿ ಆ್ಯಪ್ಗಳು ಇದ್ದಾವೆ. ಆ ಆ್ಯಪ್ಗಳಲ್ಲಿ ನಾವು ತ್ವರಿತವಾಗಿ ಸೇವೆಯನ್ನು ಕೊಡ್ತಾ ಇದ್ವಿ. ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ನಾವು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಏನಾಗಿದೆ ಸರ್, ಇವತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಹೇಳಿ ನಾವು ಏನು ಕರಿತೀವಲ್ಲ.
ಓಕೆ.
ಮೇಡಮ್, ಈಗ ತಲಾಟಿ ಅಂತ ಏನು ಕರಿತೀವಿ ನಾವು, ಗ್ರಾಮ ಲೆಕ್ಕಿಗರು ಅಂತ ಹೇಳಿ. ಸೊ ಪ್ರಮುಖವಾಗಿರ್ತಕ್ಕಂತಹ ಪಾತ್ರ ನಿಮ್ಮದು ವಿಲೇಜ್ಗಳಲ್ಲಿ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ತಮಗೆ ಮುಖ್ಯವಾಗಿರ್ತಕ್ಕಂತಹ ಸಮಸ್ಯೆಗಳು, ಅದರಲ್ಲಿ ತಾವು ಒಬ್ಬ ಹೆಣ್ಣು ಮಗಳಾಗಿ ಯಾವ ಥರ ಸಮಸ್ಯೆಗಳನ್ನ ಎದುರಿಸ್ತೀರಿ?
ಸರ್, ನಾವು ಸರ್ಕಾರ ಮತ್ತು ಸಾರ್ವಜನಿಕರ ಕೊಂಡಿಯಾಗಿ ಗ್ರಾಮ ಆಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇದೀವಿ. ನಾವು ಸರ್ಕಾರ ಮತ್ತು ಸಾರ್ವಜನಿಕರ ಕೊಂಡಿಯಾಗಿ ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ, ಸರ್ಕಾರ ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿದ್ದೇ ಆದಲ್ಲಿ ತ್ವರಿತವಾಗಿ ಯಶಸ್ವಿಯಾಗಿ ಯಾವುದೇ ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಗೊಳಿಸುವುದಕ್ಕೆ ನಾವು ಪ್ರಮುಖವಾದ ಪಾತ್ರವನ್ನ ವಹಿಸ್ತೀವಿ. ನಾವು ಒತ್ತಡದಿಂದ ನಾವು ಸ್ಟ್ರೈಕ್ ಮಾಡ್ತಿದ್ದೀವಿ ಅನ್ನೋ ಪದ ಸರಿಯಾಗಲ್ಲ. ಯಾಕಂತಂದ್ರೆ ನಾವು ಅತಿವೃಷ್ಟಿ ಅನಾವೃಷ್ಟಿಗಳಾದಂತಹ ಸಂದರ್ಭದಲ್ಲೂ ಕೂಡ ದಿನದ ಇಪ್ಪತ್ನಾಲ್ಕು ತಾಸು ನಾವೆಲ್ಲ ಮಹಿಳೆಯರನ್ನದೇ ಪುರುಷರನ್ನದೇ ಅತಿವೃಷ್ಟಿ ವೃಷ್ಟಿ ಅನಾವೃಷ್ಟಿ ಆದ ಸಂದರ್ಭದಲ್ಲಿ ಕೆಲಸವನ್ನ ಮಾಡಿದೀವಿ. ನಾವು ನಮ್ಮ ಮೂಲಭೂತ ಸೌಲಭ್ಯಗಳಿಗೋಸ್ಕರ ಅಷ್ಟೇ ನಾವೀಗ ಮುಷ್ಕರವನ್ನು ಮಾಡ್ತಾ ಇದೀವಿ. ಮಾನ್ಯ ಕಂದಾಯ ಸಚಿವರು ಹೇಳಿದಂತೆ ಈಗ ನಮ್ಗೆ ಕೆಲಸ ಮಾಡೋದಕ್ಕೆ ಲ್ಯಾಪ್ಟಾಪ್ ಇಲ್ಲ, ಅದಕ್ಕೆ ಅವರು ಮುಷ್ಕರ ಮಾಡ್ತಿದ್ದಾರೆ ಅನ್ನೋ ಒಂದು ಹೇಳಿಕೆ. ನಾವು ಹಾಗಾಗಿ ನಾವು ನಾವು ಮುಷ್ಕರನ ಮಾಡ್ತಾ ಇಲ್ಲ. ನಮ್ದು ಮೇನ್ಲಿ ಏನು ಬೇಡಿಕೆ ಅಂತಂತಂದ್ರೆ, ನಮಗೆ ಒಂದು ಕಚೇರಿನ ಮೊದಲು ಮೊದಲನೇದಾಗಿ ಒಂದು ಕಚೇರಿನ ಕೊಡ್ರಿ. ಯಾಕಂತಂದ್ರೆ ನೀವು ಈಗಾಗ್ಲೇ ಕೇಳಿದ್ರಿ ಮಹಿಳಾ ನೌಕರರ ನೌಕರಿದಾರರಾಗಿ ನಿಮ್ಗೆ ಏನ್ ಸಮಸ್ಯೆ ಇದೆ ಅಂತೇಳಿ. ನಮಗೆ ಕಚೇರಿ ಕೊಟ್ರೆ ಅಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಇತ್ತಂತಂದ್ರೆ ನಾವು ಕೆಲಸ ಮಾಡಕ್ಕೆ ಅನುಕೂಲ ಆಗುತ್ತೆ. ನಾವು ಮಹಿಳೆಯರು ನಾವು ಯಾವ್ದೋ ಒಂದು ಗ್ರಾಮಕ್ಕೆ ಹೋಗಿ ಅಲ್ಲಿ ನಮಗೆ ಕಚೇರಿನೇ ಇಲ್ದಲೆ ಎಲ್ಲೋ ಕೂರ್ಬೇಕು, ಎಲ್ಲೋ ಹೋಗ್ಬೇಕು, ಎಲ್ಲೋ ಶೌಚಾಲಯ ಇಲ್ಲ ಅಂತಂತಂದ್ರೆ ನಾವು ಮಹಿಳೆಯರಾಗಿ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗೆ ಸರ್ಕಾರಿ ರಜಾ ದಿನಗಳಲ್ಲೂ ಸಹ ನಮ್ಗೆ ಕೆಲಸ ಮಾಡ್ರಿ ಅಂತಂತಂದ್ರೆ ನಾವು ಮಹಿಳೆಯರಿಗೆ ಏನಾಗುತ್ತೆ, ಮಕ್ಳಿ ಮಕ್ಳುಗಳನ್ನ ಕರ್ಕೊಂಡು ಹೋಗಿ ಸರ್ಕಾರಿ ರಜಾ ದಿನಗಳಲ್ಲಿ ಕೆಲಸ ಮಾಡೋಕ್ಕೆ ತೊಂದರೆ ಆಗುತ್ತೆ. ಬೆಳಗ್ಗೆ ಆರು ಏಳು ಗಂಟೆಗೆಲ್ಲ ಹೋಗಿ ಕೆಲಸ ಮಾಡ್ರಿ, ರಾತ್ರಿ ಎಂಟು ಒಂಬತ್ತು ಗಂಟೆವರೆಗೂ ಕೆಲಸ ಮಾಡ್ರಿ ಅಂತಂದ್ರೆ ನಮ್ಮ ಮಹಿಳೆಯರಿಗೆ ಮಹಿಳೆಯರಿಗೆ ಸೇಫ್ಟಿ ಇರಲ್ಲ ಸರ್. ನಾವು ಹಳ್ಳಿ ಈಗ ದೂರ ದೂರ ಹಳ್ಳಿಗಳಲ್ಲೆಲ್ಲ ಕೆಲಸ ಮಾಡೋರಿದ್ದಾರೆ. ಹಾಗಾಗಿ ಅಲ್ಲೆಲ್ಲ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ, ಬರೋದಕ್ಕೆ ಏನು ಸ್ಪೆಷಾಲಿಟಿ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಎಸ್ಪೆಷಲಿ ಫಾರ್ ನಮಗೆ ಮಹಿಳೆಯರಿಗೆ ತುಂಬಾ ತೊಂದರೆ ಆಗುತ್ತೆ ಸರ್. ರಜಾ ದಿನಗಳಲ್ಲಿ ನಮಗೆ ಕೆಲಸ ಹಾಕಬಾರ್ದು. ಹಾಗೆ ನಮಗೆ ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ನಮಗೆ ಕೊಡಬೇಕು. ಹಾಗೆ ಬೇರೆ ಇಲಾಖೆಗಳ ಕೆಲಸಗಳನ್ನು ಸಹ ನಮಗೆ ವಹಿಸ್ತಾ ಇದ್ದಾರೆ. ನಮಗೆ ಅನ್ಯ ಇಲಾಖೆ ಕೆಲಸಗಳನ್ನ ನಮಗೆ ಪೂರ್ಣವಾಗಿ ಬಂದ್ ಮಾಡ್ಬೇಕು ಸರ್. ನಮ್ಗೆ ಅನ್ಯ ಇಲಾಖೆ ಕೆಲಸಗಳನ್ನೇ ನಾವು ಇಂದಲೇ ನಮಗೆ ಒತ್ತಡ ಜಾಸ್ತಿ ಆಗ್ತದೆ. ನಮ್ಮ ಇಲಾಖೆ ಕೆಲಸಗಳಿಂದ ನಮಗೆ ಒತ್ತಡ ಜಾಸ್ತಿ ಆಗ್ತಾ ಇಲ್ಲ, ಬೇರೆ ಇಲಾಖೆ ಕೆಲಸಗಳಿಂದ ನಮಗೆ ಒತ್ತಡ ಜಾಸ್ತಿ ಆಗ್ತಿರೋದ್ರಿಂದ ಅದನ್ನ ಪೂರ್ತಿಯಾಗಿ ಮಾನ್ಯ ಸಚಿವರು ಅದನ್ನ ಕ್ಲೋಸ್ ಮಾಡಬೇಕು. ಹಾಗೆ ನಮಗೆ ಏನು ಪದೋನ್ನತಿಗೆ ಏನು ನಮಗೆ ಬೇಗ ಪ್ರಮೋಷನ್ ಆಗ್ಲಿಕ್ಕೆ ಬೇರೆ ಇಲಾಖೆಗಳೆಲ್ಲ ಮೂರು ನಾಲ್ಕು ವರ್ಷಕ್ಕೆಲ್ಲ ಪ್ರಮೋಷನ್ ಆಗಿ ಪದೋನ್ನತಿ ಹೊಂದಿದ್ದಾರೆ. ನಮ್ಮ ಇಲಾಖೆಯಲ್ಲಿ ಹದಿನೈದು ಇಪ್ಪತ್ತು ವರ್ಷ ಆದ್ರೂ ಪ್ರಮೋಷನ್ ಆಗ್ಲಾರ್ದಲೆ ಕರ್ತವ್ಯ ನಿರ್ಸ್ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಒಂದು ಪದೋನ್ನತಿಯ ಬಗ್ಗೆ ಒಂದು ಸ್ಪಷ್ಟವಾದ ಒಂದು ಆದೇಶವನ್ನ ಮಾಡಬೇಕು. ಹಾಗೆ ನಮ್ಗೆ ಅಟ್ಲೀಸ್ಟ್ ಎಲ್ಲ ಗ್ರಾಮದಲ್ಲೂ ವೃತ್ತದಲ್ಲಿ ಒಂದು ಗ್ರಾಮ ಸೌಧವನ್ನ ಕಟ್ಟಿ ಆ ಸಡನ್ಲಿ ಸರ್ಕಾರಕ್ಕೆ ಆ ಒಂದು ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ ಪಕ್ಷದಲ್ಲಿ ನಮಗೆ ಬಾಡಿಗೆ ಕಟ್ಟುವುದಕ್ಕೆ ಕೈಯಿಂದ ಬಾಡಿಗೆ, ಮನೆ ಬಾಡಿಗೆ ಕಟ್ಟೋದೇ ಕಷ್ಟ. ಹಾಗಾಗಿ ನಮ್ಮ ಕಚೇರಿಗಳ ಬಾಡಿಗೆ ಕಟ್ಟೋದು ತುಂಬಾ ಕಷ್ಟ ಆಗ್ತದೆ. ಅಟ್ಲೀಸ್ಟ್ ಆ ವ್ಯವಸ್ಥೆ ಒಂದನ್ನಾದ್ರೂ ನಮ್ಗೆ ಮಾಡ್ಕೊಡ್ಬೇಕು. ಹಾಗೆ ನಮ್ಗೇನೀಗ ನಾವು ನಮಗೇನು ಆನ್ಲೈನ್ ವ್ಯವಸ್ಥೆಯನ್ನು ತಂದಿದ್ದಾರೆ, ಆ್ಯಪ್ಗಳ ಇಪ್ಪತ್ತೊಂದು ಆ್ಯಪ್ಗಳ ನಿರ್ವಹಣೆ ಮಾಡೋಕೆ ಏನು ಆನ್ಲೈನ್ ವ್ಯವಸ್ಥೆ ತಂದಿದ್ದಾರೆ, ಅದನ್ನ ಈಗಲೂ ಸಹ ನಾವು ಎಲ್ಲ ಆ್ಯಪ್ಗಳನ್ನ ನಮ್ಮ ಸ್ವಂತ ಮೊಬೈಲಿಂದ ನಾವು ಏಯ್ಟಿ ಫೈವ್ ವರೆಗೂ ಪರ್ಸೆಂಟ್ ಏಯ್ಟಿ ಏಯ್ಟಿ ಫೈವ್ ನೈಂಟಿವರೆಗೂ ಮಾನ್ಯ ಸಚಿವರು ಹೇಳಿದಂತೆ ಕೆಲಸನ ಯಶಸ್ವಿಗೊಳಿಸಿದ್ವಿ, ಮುಂದೆನೂ ಸಹ ಯಶಸ್ವಿಗೊಳಿಸ್ತೀವಿ. ಅದಕ್ಕೇನು ಬೇಕಾದಂತಹ ನಮಗೆ ಸಲಕರಣೆಗಳನ್ನ ನಮಗೆ ಸರ್ಕಾರದಿಂದ ಕೊಟ್ಟಿದ್ದಲ್ಲೇ ಆದಲ್ಲಿ ನಾವು ಸರ್ಕಾರದ ಯೋಜನೆಗಳನ್ನ ಯಶಸ್ವಿಯಾಗಿ ನಾವು ಕಾರ್ಯನಿರ್ವಹಿಸ್ತೀವಿ ಅಂತೇಳಿ ಮಾನ್ಯ ಸಚಿವರಲ್ಲಿ ನಾವು ಕಂದಾಯ ಸಚಿವರಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ನಮ್ಮ ಮೂಲಭೂತ ಹಕ್ಕುಗಳನ್ನ ನಮಗೆ ನೀಡಿ, ನಾವು ನಮ್ಮ ಮೂಲಭೂತ ಹಕ್ಕುಗಳಿಗಾಗಿ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ವಿ, ಈ ಮುಷ್ಕರವನ್ನ ಕೈಗೊಂಡಿದ್ದೀವಿ. ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಕನಿಷ್ಠ ಮೂಲಭೂತ ಹಕ್ಕುಗಳನ್ನ ನಮಗೆ ನೀಡಿ ನಮಗೆ ಸ್ವತಂತ್ರವಾಗಿ ನಮ್ಮ ಹುದ್ದೆಗೆ ಒಂದು ಗೌರವಯುತವಾಗಿ ಕೆಲಸ ಮಾಡೋದಕ್ಕೆ ನಮಗೆ ನಿಮ್ಮ ಮೂಲಕ ಆದ್ರೂ ಅನುವು ಮಾಡಿಕೊಡಿ ಅಂತೇಳಿ ಈ ದಿನ ನಾವು ನಾವು ಸರ್ಕಾರಕ್ಕೆ ಹಾಗೂ ಮಾನ್ಯ ಕಂದಾಯ ಸಚಿವರಿಗೆ ನಾವು ಬೇಡಿಕೆಗಳನ್ನ ಇಡ್ತಾ ಇದ್ವಿ ಸರ್.